ಜೈ ಶ್ರೀರಾಮ್. ನನ್ನ ಹೆಸರು ಆರಾಧ್ಯ. ನಾನು ಈಗ ಏಕಪಾತ್ರ ಅಭಿನಯ ಮಾಡಲಿದ್ದೇನೆ. ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದ ತಾಯಿಗೆ ಎಚ್ಚರಿಕೆ ಸೊಕ್ಕೆನಾಗ. ಇಲ್ಲಿ ಕಟ್ಟನ್ನು ಮಾಡುವ ಅಧಿಕಾರ ಇದು ನಮಗ, ನಿಮಗಲ್ಲ. ಏ ಕಾಕ್ರೆ, ಕನ್ನಡಿಗರ ಮಾನ ನಿನ್ನಂತ ಕಜ್ಜಿನಾಗೆ ಹೆಂಗ್ ಗೊತ್ತೈತಿ? ಇದಕ್ಕೆ ಎಚ್ಚರಿಕೆ ಬೀಡೈತಿ, ಅಂಜಿಕೆ ಮನೆಯ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಟಕ ನೀನೇ ಬಾಯಿ ತೋರಿಸ್ತಿ. ಬದುಕುವ ಆಸೆ ಆಗಿದ್ದಾಗಿಲ್ಲ, ಉಳಿಸೋ ಆಸೆ ನನಗೂ ಇಲ್ಲ. ಏ ಗುರುದೇವ, ಹೆತ್ತು ತಾಯಿ ಕಚ್ಚಿಕ್ಕೋ ಅವ್ರ ಮಕ್ಕಳ ಮಾತು ಕೇಳಿ ಅಂದ್ಕೊಂಡು ಕೂಡಕ ನಾನು ಶಂಡಲ್ವೇ ಅಪ್ಪ? ಕೆಂಪಕೋತಿರಲ್ಲ, ಅಡ್ಡಾಡಕ್ ಶೀಲಾಗ್ತೀನಿ. ಈ ಕಿತ್ತೂರು ಸ್ವಾತಂತ್ರ್ಯ ಮಾಡ್ಬೇಕಂದ್ರೆ ಗಂಡ ಗುಂಡಿಗೆ ಇರು ಭೂಮಿ ನಮ್ಮದು. ಈ ಕನ್ನಡ ಹುಟ್ಟಿರೋ ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗ್ತಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.